Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ.
ಹಾರಿತು ಸದ್ದೆ ಇಲ್ಲದೆ, ನಿದ್ದೆ ಇಲ್ಲದೆ.
ಸೊ ಇವತ್ತಿನ ವಿಡಿಯೋ ಏನಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೆಸಿಪಿ ನೋಡಿದ್ದೆ. ಏನಂದರೆ ಹಲಸಿನೆಂದು ಕಡುಬು ಮಾಡಿದ್ರು. ಸೊ ಇದು ಮಂಗಳೂರು ಸ್ಟೈಲ್ ಡಿಶ್ ಅಂತೆ. ಸೊ ಅದನ್ನು ನಾನು ಮಾಡೋಣ ಅಂತ ಇವತ್ತು ಟ್ರಯಲ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ನಾನು ಮುಂಚೆ ಮಾಡಿಲ್ಲ ಇದನ್ನು. ಸೊ ಹೇಗೆ ಮಾಡ್ತೀನಿ, ಹೇಗಿರುತ್ತೆ ಅಂತ ನೋಡ್ತಾ ಇದ್ದೀನಿ. So keep watching. ಅಕ್ಕಿನ 4ರಿಂದ 5 ಅವರ್ ನೆನೆಸಿಡಬೇಕು. ಸೊ ನೆನೆಸಿಟ್ಟಿದ್ದೀನಿ. ಇದನ್ನು ಇವಾಗ ರುಬ್ಕೋಬೇಕು. ಸೊ ಬರೀ ಅಕ್ಕಿ ಹಾಕಿ ಒಂದು ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಬಾರ್ದು. ಯಾಕಂದರೆ ತುಂಬ ತೆಳುವಾದರೆ ಅದು ಕಡುಬು ನೀಟಾಗಿ ಬರಲ್ಲ. ಸೊ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಸ್ವಲ್ಪ ತೀರಾ ನೀರಾಗಿರಬಾರ್ದು, ಕನ್ಸಿಸ್ಟೆನ್ಸಿ ಇರಲಿ. ಸೊ ಇವಾಗ ರುಬ್ಕೊಳ್ಳೋಣ ಇದನ್ನು. ಸೊ ತರಿ ತರಿಯಾಗಿ ರುಬ್ಕೋಬೇಕು. ನಂದೊಂದು ಚೂರು ನೀರು ಜಾಸ್ತಿ ಆಗಿಬಿಟ್ಟಿದೆ. ಸೊ ನೋಡಿಕೊಂಡು ನೀವು ಮಾಡಬೇಕು. ಸೊ ಇದನ್ನು ರುಬ್ಕೊಂಡು ಹಾಕೊಂಡ್ಮೇಲೆ ಹಲಸಿನೆಣ್ಣ ರುಬ್ಬಬೇಕು. ಹಲಸಿನೆಣ್ಣ ರುಬ್ಬ ಇದಕ್ಕೆ ಹಾಕೋಬೇಕು. ಸೊ ಹಲಸಿನೆಣ್ಣ ರುಬ್ತೀನಿ ಇವಾಗ. ರುಬ್ಕೊಂಡಿದ್ದೀನಿ ಹಲಸಿನೆಣ್ಣ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕೀಗ. ಸೊ ಇದು ಮಿಕ್ಸ್ ಮಾಡ್ಕೋಬೇಕು ಈ ಥರ. ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸೊ ಇಷ್ಟು ಕಾಯಿ ತುರಿಗೆ ಜಾಗ್ರಿ ನೀವು ಬೆಲ್ಲನ ಕುಟ್ಟಿ ಹಾಕ್ಬೋದು, ಅಲ್ಲ ಪೀಸ್ ಪೀಸ್ ಮಾಡಿ ಹಾಕ್ಬೋದು. ನಾನು ಜಾಗ್ರಿ ಪೌಡರ್ ತರಿಸಿದ್ದೀನಿ. ಸೊ 1, 2, 3, 4 ಸ್ಪೂನ್ ಜಾಗ್ರಿ ಪೌಡರ್ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಮಿಕ್ಸ್ಚರ್ ಮಾಡ್ಕೋಬೇಕು. ಸೊ ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ಈ ಮಿಕ್ಸ್ಚರಿಗೆ ಹಾಕಬೇಕು. ಸೊ ಮಿಕ್ಸ್ ಮಾಡಬೇಕು ಇದನ್ನು.
ಮಾಡ್ದು. ಸೊ ಇವಾಗ ಎಲೆನ
ಸಣ್ಣ ಇಡೆ.
ಒಂಚೂರು ಎಲೆನ ಇದ್ರ ಮೇಲೆ ಬಿಸಿ ಮಾಡ್ಕೋಬೇಕು. ಹಂಗೆ ಮಾಡಿಕೊಂಡ್ರೆ ಎಲೆ ನಾವು ಫೋಲ್ಡ್ ಮಾಡಿದಾಗ ಅದು ಇದಾಗಲ್ಲ, ಅರ್ಧೋಗಲ್ಲ. ಸೊ ಈ ಥರ ಮಾಡ್ಕೋಬೇಕು ಎಲೆನ. 10 ನಿಮಿಷ ಆಯ್ತು ಇದನ್ನಿಟ್ಟು. ಸೊ ಇದನ್ನು ಈ ಥರ ಬಾಳೆ ಎಲೆಯಲ್ಲಿ ಈ ಥರ ಹಾಕಿ ಮಡಚಿ. ಸೊ ನಾನು ಹೇಳ್ದಂಗೆ ಅದು ಒಡೆದೋಗಲ್ಲ, ಅರ್ಧೋಗಲ್ಲ. ಈ ಥರ ಮಡಚಿ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಇಡಬೇಕು ಸ್ಟೀಮಿಗೆ. ಉಲ್ಟಾ ಇಡಿ, ಸೊ ಅದು ಬಿದ್ದೋಗಲ್ಲ ಉಲ್ಟಾ ಇಟ್ಟರೆ. ಸೊ ಅದೇ ಥರ ಫುಲ್ ಮಾಡಿ ಸ್ಟೀಮ್ ಮಾಡಬೇಕು ಇದನ್ನು. ಸೊ 15 ನಿಮಿಷ ಇಟ್ಟಿದ್ದೆ, 15 ನಿಮಿಷ ಇಡಬೇಕಂತ ಇತ್ತು ಅದರಲ್ಲಿ. ನೋಡೋಣ ಹೆಂಗಾಗಿದೆ ಅಂತ.
ಬಿಸಿಲು.
ಎಲ್ಲ ನಿಮಿಷ. ಆಗಿದೆ, ಬಟ್ <laughs> ಮಧ್ಯದಲ್ಲಿ ಹೋಳಾಗ್ಬಿಟ್ಟಿದೆ ಇಲ್ಲಿ ಇದರಲ್ಲಿ. ಸೊ ಕಡುಬು ರೆಡಿ ಆಗಿದೆ. ಇನ್ನೇನಿಲ್ಲ, ತುಪ್ಪ ಜೊತೆ ತಿನ್ಬೇಕಷ್ಟೆ. ಸೊ ಇದು ಕಡುಬು. ಸೊ ರಮಣ್ ರಾಜ್ ಅವರು ಟೇಸ್ಟ್ ಮಾಡ್ತಾಯಿದ್ದಾರೆ. ಬಿಸಿದೆ ಬಿಸಿದೆ, ಹುಷಾರು. ಇದು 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 ಓಕೆ. ಏಯ್ ಚೆನ್ನಾಯ್ತಾ ತುಪ್ಪ? ಏಯ್ ಥೂ, ಬಾಯ್ ಮುಚ್ಚ. ಚೆನ್ನಾಗಿದ್ಯಾ? ಹಾ, ಫಿಲ್ಲಿಂಗ್ ಹಾಕಿಲ್ಲ ಇದಕ್ಕೆ.
ಫಿಲ್ಲಿಂಗ್ ಹಾಕಿದ್ಯಾ?
ಏಯ್ ಒಂದ್ ನಿಮಿಷ ತಡೀರಲ್ಲಿ. ಇದಕ್ಕೆ ಫಿಲ್ಲಿಂಗ್ ಹಾಕಿಲ್ಲ, ಅದು ಕೊಕೊನಟ್ ಮತ್ತೆ ಇದನ್ನ ಇದಕ್ಕೇನೆ ಮಿಕ್ಸ್ ಮಾಡಿ ಸ್ಟೀಮ್ ಮಾಡಿರೋದು. ಚೆನ್ನಾಗಿತ್ತಲ್ವ? ತುಪ್ಪ ಜೊತೆ ಇನ್ನೂ ಚೆನ್ನಾಗಿರುತ್ತಂತೆ.
ಸ್ವೀಟಾ?
ಹೌದು, ಸ್ವೀಟ್.
ಸ್ವೀಟ್ ಎಲ್ಲ ಬೇಡ.
ಇವನೊಬ್ಬ. ಸೊ ಇಲ್ಲಿಗೆ ಆಗಿದೆ ನಮ್ಮದು ವ್ಲಾಗ್. ಹೆಂಗಿದೆ? ಸೂಪರಾ?
ಹಾಕು ಇಷ್ಟ ಆಗಲಿಲ್ಲ, ಮಖದಲ್ಲೇ ಗೊತ್ತಾಯ್ತು. ಕನ್ಫ್ಯೂಸ್ ಅಂತ ಟಿ ಶರ್ಟ್ ಮೇಲೆ ಹಾಕೊಂಡ್ಮೇಲೆ ಕನ್ಫ್ಯೂಸ್ ಆಗಿರ್ಬೇಕು ತಾನೇ ನೀನು ಸ್ವಲ್ಪ.
ಅದಕ್ಕೆ ಕನ್ಫ್ಯೂಸ್ಡ್ ಆಗಿದ್ದೀನಿ.
ಇವನ್ ತಿನ್ನಲ್ಲಂತೆ. ತಿಂತೀಯ ಇಲ್ವಾ? ಒಂದು ಟೇಸ್ಟ್ ಮಾಡು ಹೋಗ್ಲಿ, ನಿಮ್ಮ ಅಕ್ಕ ಮಾಡಿರೋದಕ್ಕೆ. ಮಾಡ್ತೀನಿ ತಡಿ. ಚೆನ್ನಾಗಿದೇನೆ?
ಚೆನ್ನಾಗಿದೆ.
ಹ್ಞೂ, ಇಲ್ಲಿ. ಸೊ ಇನ್ನೊಂದು ರೌಂಡ್ ಮಾಡಬೇಕು, ಮಾಡಿಬಿಟ್ಟು ಲಾಸ್ಟಾಗಿ ವೀಡಿಯೋ ಎಂಡ್ ಮಾಡ್ತೀನಿ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ?
ಎಲ್ಲರಿಗೂ ನಮಸ್ಕಾರ. 1 2 3 4.
ಜಾಡ್ಸ್ ಓದಿತೀನಿ.
ಕಡುಬು ಮಾಡ್ತಿದೆ ಗಾಯ್ಸ್. ಕಡುಬು ಯಾವ ಕಡುಬು ಅಕ್ಕ? ಫ್ರೈ ಆಗಿರೋ ಕಡುಬುನಾ ಅಥವಾ ಸ್ಟೀಮ್ ಆಗಿರೋ ಕಡುಬುನಾ?
ಟೀಮ್.
ಓ, ಊಸ್ ಕಡುಬು,
ಏ.
ಊಸ್ ಬಿಡೋ ಕಡುಬು ಅದು. ತಿನ್ಬಿಟ್ರೆ 2 ದಿನ ಕಂಟಿನ್ಯೂಸ್ ಆಗಿ.